Hello foodies, welcome to guys kitchen. ಇವತ್ತು ಸಂಡೇ ಸ್ಪೆಷಲು ಮಸಾಲಾ ಆಂಬೊಡೆ ಮಾಡೋದು ಸುಲಭವಾಗಿ ಹಾಗೆ ಕಡಿಮೆ ಸಮಯದಲ್ಲಿ ಮಾಡ್ಕೊಳ್ಳೋದು ಹೇಗಂತ ನೋಡ್ಕೊಳ್ಳೋಣ ಬನ್ನಿ. ಇದಕ್ಕಾಗಿ ಕಡಲೆಬೇಳೆನ ನೆನೆಸಿರ್ತಕ್ಕಂಥದ್ದು, ಇದರ ಜೊತೆಗೆ ಸ್ವಲ್ಪನೇ ಸ್ವಲ್ಪ ಹೆಸರು ಬೇಳೆನೂ ಸಹ ಸೇರಿಸ್ಕೊಂಡಿರೋದು. ನೋಡಿ, 2 ಅವರ್ಸ್ ನೆನೆದ್ರೆ ಸಾಕು. ಒಮ್ಮೆ ಈ ರೀತಿ ಬೇಳೆನ ಕಟ್ ಮಾಡಿದ್ರೆ ಅದು ಈಸಿಯಾಗಿ 2 ಪೀಸ್ ಆಗಬೇಕು. ಇಷ್ಟು ನೆನೆಸ್ಕೊಂಡ್ರೆ ಸಾಕಾಗುತ್ತೆ. ಈಗ ನೆಕ್ಸ್ಟ್ ಪ್ರೋಸೆಸ್ ನೋಡೋಣ. ಈ ಬೇಳೆ ಎಲ್ಲ ನೆನ್ಕೊಂಡಿದೆಯಲ್ಲ, ಈಗ ಇದಕ್ಕೆ ಒಂದು 5ರಿಂದ 6 ದಪ್ಪ ಗಾತ್ರದ ಈರುಳ್ಳಿ ಹೆಚ್ಕೊಂಡಿರ್ತಕ್ಕಂಥದ್ದು, ಹಾಗೆ ಕರಿಬೇವು, ನಂತರ ಒಂದು 5-6 ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ. ನೋಡಿ, ಇಷ್ಟನ್ನು ಸಹ ಕಟ್ ಮಾಡಿ ಹಾಕ್ಕೊಂಡ್ರೆ ಇದಕ್ಕೂ ತುಂಬ ಸಮಯ ಏನು ಬೇಕಾಗಲ್ಲ, ಬರೀ ಒಂದು 5 ನಿಮಿಷದಲ್ಲಿ ಕಟ್ಟಿಂಗ್ಸು ಮುಗ್ದೋಗ್ಬಿಡುತ್ತೆ. ನಂತರ ನೋಡಿ, ಇದಕ್ಕೆ ಈ ಮಸಾಲ ಆಂಬೊಡೆಗೆ ಮೇಯ್ನಾಗಿ ಬೇಕಾಗಿರ್ತಕ್ಕಂಥದ್ದು ಏನು ಹೇಳಿ, ಸಬ್ಬಸಿಗೆ ಸೊಪ್ಪು. ಅದನ್ನು ಅಷ್ಟೇ ಒಂದು ಹಿಡಿಯಷ್ಟು ಕಟ್ ಮಾಡಿಬಿಟ್ಟು ಈ ಒಂದು ಮಿಶ್ರಣಕ್ಕೆ ಸೇರಿಸ್ಕೊಂಬಿಡೋಣ. ಈ ಸೊಪ್ಪೆ ಇದಕ್ಕೆ ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ ಅನ್ಬೋದು. ಮಾಡೋದು ಎಷ್ಟೊತ್ತು ಹಿಡ್ಸೋದಿಲ್ಲ, ಮಾಡಬೇಕಂತ ಮನಸ್ಸಿರಬೇಕು ಅಷ್ಟೇ. ತುಂಬ ಸುಲಭವಾಗಿ ಇದನ್ನೆಲ್ಲ ಮಾಡ್ಕೊಂಬಿಡ್ಬೋದು. ನೋಡಿ, ಈಗ ಸೊಪ್ಪನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಈ ಒಂದು ಸಬ್ಬಸಿಗೆ ಸೊಪ್ಪು ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಳ್ಳಿ, ಆವಾಗಲೇ ಟೇಸ್ಟ್ ತುಂಬ ಚೆನ್ನಾಗಾಗತ್ತೆ. ಇದೆಲ್ಲವನ್ನು ಒಂದು ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಿ. ಇದಾದ ನಂತರ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಸಹ ಹೆಚ್ಚಿಬಿಟ್ಟು ಇದಕ್ಕೆ ಹಾಕ್ಕೋಬೇಕಾಗತ್ತೆ. ಇದು ಕೂಡ ಒಂದೊಳ್ಳೆ ಫ್ಲೇವರ್ ಕೊಡುತ್ತೆ, ಹಾಗೆಯೇ ಸೊಪ್ಪಿನ ಅಂಶನೂ ನಾವು ತೊಗೊಂಡಂಗಾಗತ್ತೆ. ನೋಡಿ, ಎಲ್ಲನೂ ಈಗ ಕಟ್ಟಿಂಗ್ಸ್ ಎಲ್ಲ ಮುಗ್ದೋಯ್ತಲ್ಲ, ಈಗ ಫೈನಲಾಗಿ ಒಂದು ಇದಕ್ಕೆ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಅದಕ್ಕಾಗಿ ಒಂದು ಹಿಡಿಯಷ್ಟು ಅಂದರೆ ಒಂದೆರಡು ದೊಡ್ಡ ಗಾತ್ರದ ಬೆಳ್ಳುಳ್ಳಿನ ಬಿಡಿಸ್ಬಿಟ್ಟು ಈ ರೀತಿ ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಬಿಡೋಣ. ನಂತರ ಒಂದೆರಡು ಇಂಚಷ್ಟು ಶುಂಠಿಯನ್ನು ಸಹ ಕಟ್ ಮಾಡಿಬಿಟ್ಟು ಅದಕ್ಕೆ ಸೇರಿಸ್ಕೊಳ್ಳೋಣ. ನಂತರ 2 ಇಂಚಷ್ಟು ಚಕ್ಕೆಯನ್ನು ಸಹ ಹಾಕ್ಕೊಂಬಿಡೋಣ ಇದಕ್ಕೆ. ಈಗ ಇದಕ್ಕೆ ಕೆಲವರು ಹಸಿಮೆಣ್ಸಿನ್ಕಾಯಿ ತಿನ್ನೋಲ್ವಲ್ಲ, ಹಾಗಾಗಿ ನಾವು ಹಸಿಮೆಣ್ಸಿನ್ಕಾಯಿನ ಕಮ್ಮಿ ಕ್ವಾಂಟಿಟಿಯಲ್ಲೇ ಬಳಸಿದ್ದೀವಿ. ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪನೇ ಸ್ವಲ್ಪ ನೀರು ಸೇರಿಸ್ಕೊಂಡು ಗಟ್ಟಿಯಾಗಿ ಚಟ್ನಿ ಥರ ರುಬ್ಕೊಂಬರ್ಬೇಕಾಗತ್ತೆ. ನೆನಪಿರಲಿ, ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಳ್ಳಿ, ಇದರಲ್ಲಿ ನೀರಿನ ಅಂಶ ಜಾಸ್ತಿ ಹಾಕ್ಕೊಬಾರ್ದು. ಹಾಗಾಗಿ ನೋಡಿ, ಈ ರೀತಿ ಚಟ್ನಿ ಥರ ಆಗಿದೆಯಲ್ಲ. ಈಗ ನಾವು ಕಟಿಂಗ್ ಮಾಡಿ ಇಟ್ಕೊಂಡಿದ್ವಲ್ಲ ಈರುಳ್ಳಿ ಸೊಪ್ಪುಗಳು, ಅದೇ ಮಿಶ್ರಣಕ್ಕೆ ಈ ಖಾರನ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ನೋಡಿ, ಇದು ನಾವು ನೆನೆಸಿಟ್ಟಿದ್ವಲ್ಲ ಬೇಳೆಗಳು, ಅದನ್ನು ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೋಬೇಕಾಗತ್ತೆ. ಅಲ್ಲಲ್ಲಿ ಬೇಳೆ ಕಾಣಬೇಕು, ಆ ರೀತಿ ಎಲ್ಲ ಬೇಳೆನೂ ಇದೇ ರೀತಿ ಮಿಕ್ಸ್ ಮಾಡಿಬಿಟ್ಟು ಅಂದರೆ ರುಬ್ಕೊಂಬಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಹಾಕಿರ್ತಕ್ಕಂಥ ಪದಾರ್ಥಗಳೇನಿದೆ ನೋಡಿ, ಚೆನ್ನಾಗಿ ಹೊಂದ್ಕೋಬೇಕು, ಆ ರೀತಿ ಇದನ್ನು ಕಲಿಸ್ಕೋಬೇಕಾಗತ್ತೆ. ಇದರ ಕಲಸೋಷ್ಟರಲ್ಲಿ ಪಕ್ಕದಲ್ಲಿ ಎಣ್ಣೆನೂ ಸಹ ಕಾಯ್ಲಿಕ್ಕಿಟ್ಟಿದ್ದೆ. ನಂತರ ನೋಡಿ, ಇದಕ್ಕಿನ್ನು ನಾವು ಉಪ್ಪನ್ನು ಸೇರಿಸ್ಕೊಂಡಿಲ್ಲ, ಈ ಹದದಲ್ಲೇ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ಈಗ ಉಪ್ಪು ಸೇರಿಸಿದ್ದಾದಮೇಲೆ ಒಮ್ಮೆ ಟೇಸ್ಟ್ ನೋಡಿಕೊಂಡು ಈ ರೀತಿ ಲಟ್ಟಿಸ್ಕೊಂಡ್ಬಿಟ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಕರಿಬೇಕಾಗತ್ತೆ. ಟೇಸ್ಟ್ ಅಂತೂ ತುಂಬಾ ಅದ್ಭುತವಾಗಿತ್ತು. ನೀವು ಕೂಡ ಟ್ರೈ ಮಾಡಿ. ಸಂಡೇ ಹೇಗೋ ಇನ್ನೂ ಸಾಕಷ್ಟು ಸಮಯ ಇದೆ, 2 ಅವರ್ ಸಾಕು ಬೇಳೆ ನೆನೆಲಿಕ್ಕೆ. ಆ ಬೇಳೆ ನೆನ್ಕೊಳ್ಳೋಷ್ಟರಲ್ಲಿ ನೀವು ಈ ಪ್ರಿಪ್ರೇಷನ್ ಏನಿದೆ ಇದೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ಬೋದು. ನಂತರ ಫಟಫಟ ಅಂತ ಸಂಜೆ ಟೀ ಟೈಮಿಗೆ ರೆಡಿ ಮಾಡಿಕೊಂಡು ನೀವು ಕೂಡ ಇಷ್ಟೇ ಟೇಸ್ಟಿಯಾಗಿರ್ತಕ್ಕಂಥ ಮಸಾಲ ಆಂಬೊಡೆನ ತಿನ್ಬೋದು. ಏನಂತೀರಾ? ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ಆದಮೇಲೆ ರೆಸಿಪಿ ಹೇಗಾಗಿತ್ತು ಅನ್ನೋದು ಕಮೆಂಟಲ್ಲಿ ತಿಳಿಸೋದು ಮರಿಬೇಡಿ. ನೋಡಿ, ಮುಂಚೆ ಹಾಕಿದ್ದೆರಡು ಆಲ್ರೆಡಿ ರೆಡಿ ಆಗ್ತಾಯಿದೆ. ಇನ್ನು ಸ್ವಲ್ಪ ಇದು ಹೊಂಬಣ್ಣ ಬರಬೇಕು.
ಟೀ ಟೈಮಿಗೆ ಏನಾದರೂ ತಿನ್ಬೇಕನ್ಸುತ್ತಲ್ಲ, ಇದನ್ನು ಮಾಡ್ತಾ ಮಾಡ್ತಾನೆ ಪಕ್ಕದಲ್ಲಿ ಟೀನೂ ಸಹ ರೆಡಿ ಮಾಡ್ಕೊಂಡ್ಬಿಟ್ರೆ ಟೀ ಜೊತೆಗೆ ಬಿಸಿ ಬಿಸಿ ಮಸಾಲ ಆಂಬೊಡೆ ಇದ್ದರೆ ಆಹಾ ಅದ್ಭುತ ಅಲ್ವಾ? ಇನ್ನೇನು ಬೇಕು? ರುಚಿ ರುಚಿಯಾಗಿ ತಿಂದ್ಕೊಂಡು ಸಂಡೇ ಸಂಜೆನ ಖುಷಿ ಖುಷಿಯಾಗಿ ಕಳೀರಿ ಅಂತ ಹೇಳ್ತೀನಿ. Thanks for watching.